ಎಲ್ಲರಿಗೂ ನಮಸ್ಕಾರ. ಶಕುಂತಳ ಅವರು ನಮ್ಮ ಅಜ್ಜಿ. ಸುಮಾರು 12 ದಿನ ಆಯಿತು ಬ್ರೈನು ಆಪ್ರೇಷನ್ ಆಗಿಬಿಟ್ಟು ಕೋಮಾದಲ್ಲಿತ್ತು. ಕೋಮಾದಲ್ಲಿ ಆಪ್ರೇಷನ್ ಆಗಿಬಿಟ್ಟು ಅದಾದಮೇಲೆ ಕೋಮಾದಲ್ಲಿತ್ತು. ವಾರ್ಡಿಗೆ ICU ವಾರ್ಡಲ್ಲಿ ಇಟ್ಟಿದ್ರು. ICU ವಾರ್ಡಿಗೆ ಸುಮಾರು ಒಂದು ದಿನಕ್ಕೆ 25,000ರಿಂದ 26,000 ಮೇಲಾಯಿತು. 12 ದಿನ ICU ಅಲ್ಲೇ ಇದ್ದರು. ಅದಾದಮೇಲೆ ಇವಾಗ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ. ತುಂಬ ಕಷ್ಟ ಆಯಿತು. ಅವ್ರದ್ದು ಗಂಡಾದಂಥ ಬೊಮ್ಮನಗೌಡರು ಅವರಿಗೂ ತುಂಬ ಸಮಸ್ಯೆ ಇದೆ. 2 ಸಲ ಆಪ್ರೇಷನ್ ಆಗಿದೆ, ಹಾರ್ಟ್ ಆಪ್ರೇಷನ್ ಆಗಿ. ಅವರಿಗೆ ಆಯುಷ್ಮಾನ್ ಕಾರ್ಡ್ ಇತ್ತು, ಆದರೂ ಅದು ಅಲ್ಲಿ ಆಗೋದಿಲ್ಲ ಅಂತ ಹೇಳಿದರು. ಅದಕ್ಕೋಸ್ಕರ ಇವಾಗ ಹೆಚ್ಚು ಕಡಿಮೆ ಒಂದು 5ರಿಂದ 6 ಲಕ್ಷ ಆಗುತ್ತೆ ಅಂತ ಹೇಳಿದ್ದಾರೆ. ಇವಾಗ ಮೆಡಿಸಿನ್ ಬಿಲ್ಲೇ 1.5ರಿಂದ 2 ಲಕ್ಷ ಆಗಿದೆ, ಕಟ್ಟಿದ್ದಾರೆ. ಅದು ತುಂಬ ಕಷ್ಟದಲ್ಲಿ ಕಟ್ಟಿರೋಂಥದ್ದು. ಇವಾಗ ಅವ್ರ ಕೈಯಲ್ಲೂ ಕಾಸಿಲ್ಲ, ತುಂಬ ಸಮಸ್ಯೆ ಆಗಿದೆ. ಅದಕ್ಕೋಸ್ಕರ ದಯಮಾಡಿ ಸಾರ್ವಜನಿಕರು ಸಹಾಯ ಮಾಡಬೇಕಾಗಿ ಕೇಳ್ಕೊತೀನಿ.
ಕರ್ಕೊಂಡು ಹೋಗ್ತೀನಿ ಹೇಳಿ, ಇಲ್ಲೇ ಇದ್ದಾರೆ ನಮ್ಮ ಚೇತು. ಹ್ಞೂ ಹ್ಞೂ ಕರ್ಕೊಂಡು ಹೋಗ್ತೀನಿ, ನಿಮ್ಗೆ ಗೊತ್ತಾಗ್ತಾ ಇದೆ. ಕರ್ಕೊಂಡು ಹೋಗ್ತೀನಿ, ಒಂದು ಸ್ವಲ್ಪ ಟೈಮು. ಗುಡ್ಡನ ಬರ್ತಾಯಿದೆ, ಗುಡ್ಡ ಬರ್ತಾಯಿದೆ, ಕರ್ಕೊಂಡು ಹೋಗ್ತೀನಿ, ಅಳಬೇಡಿ. ಗೊತ್ತಾಯಿತು, ಇನ್ನು ಸ್ವಲ್ಪ ದಿವಸ, ಇನ್ನೊಂದು ವಾರ ಕರ್ಕೊಂಡು ಹೋಗ್ತೀನಿ. ನಾನು ಕರ್ಕೊಂಡು ಹೋಗ್ತೀನಮ್ಮ, ನಾನು ಕರ್ಕೊಂಡು ಹೋಗ್ತೀನಿ, ಅಳಬೇಡಿ. ನೀವು ಗಂಜಿ ಕೊಟ್ರಾ? ಗಂಜಿ ಕೊಟ್ರಾ? ಹ್ಞೂ, ಇದು ತೆಗಿತಾರೆ, ತೆಗೆದ್ರೆ ಬರುತ್ತೆ. ಹ್ಞೂ, ತೆಗೆದ್ರೆ ಬರುತ್ತೆ.
ನಾನು ಶಕುಂತಲ ಅವ್ರ ಮಗ ಮಾತಾಡ್ತಾ ಇದ್ದೀನಿ.
ಚೂರು ಜೋರಾಗಿ ಮಾತಾಡಿ.
ಶಕುಂತಳ ಅವ್ರ ಮಗ ಮಾತಾಡ್ತಾ ಇದ್ದೀನಿ.
ಹ್ಞೂ.
ಭಾಳ ಭಾಳ ಕಷ್ಟದಲ್ಲಿದ್ದೀವಿ.
ಹ್ಞೂ.
ಈಗಾಗಲೇ 1.5 ಲಕ್ಷ ಆಗಿದೆ. ಇನ್ನೂ 4ರಿಂದ 5 ಲಕ್ಷ ಬೇಕು ಅಂತ ಹೇಳಿದ್ದಾರೆ. ನಮ್ಮ ಕೈಯಲ್ಲಿ ಸಾಧ್ಯ ಆಗ್ತಾಯಿಲ್ಲ. ಡಿಸ್ಚಾರ್ಜ್ ಮಾಡಿ ಕರ್ಕೊಂಬರೋಕ್ಕೂ ಕೂಡ ನಮ್ಮ ಕೈಯಲ್ಲಿ ಸಾಧ್ಯ ಆಗ್ತಾಯಿಲ್ಲ. ಆ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ದಯವಿಟ್ಟು ಯಾರಾದರೂ ಸಹಾಯ ಮಾಡಿ ನಮ್ಮ ತಾಯಿನ ಬದುಕಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಮಿಂದ ಉಪಕಾರ ಮಾಡಿದರೆ ನಮಗೂ ಭಾಳ ಸಂತೋಷ ಆಗುತ್ತೆ. ಆದರೂ ಕೂಡ ನಮ್ಮ ಹತ್ರ ಡಿಸ್ಚಾರ್ಜ್ ಮಾಡ್ಕೊಂಬರೋಕ್ಕೂ ಕೂಡ ದುಡ್ಡಿಲ್ಲ. ಆ ಪರಿಸ್ಥಿತಿಯಲ್ಲಿದ್ದೀವಿ ನಾವು. ದಯವಿಟ್ಟು ಎಲ್ಲ ಅಣ್ಣ ತಮ್ಮಂದಿರ ಹತ್ರ ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ನಮ್ಮ ತಾಯಿನೊಂದು ಡಿಸ್ಚಾರ್ಜ್ ಮಾಡೋ ಥರ ಮಾಡಿಕೊಡಿ. ನಮಸ್ಕಾರ.
ಆಸ್ಪತ್ರೆಯಿಂದ ಬಿಡುಗಡೆ ಮಾಡೋಕ್ಕೆ ನಮ್ಮ ಹತ್ರ ಹಣ ಇಲ್ಲ. ಅವರು ಡಾಕ್ಟ್ರುಗಳು ಕಟ್ಟಿ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ಕಟ್ಟೋಕ್ಕೆ ನಮ್ಮ ಹತ್ರ ಹಣ ಇಲ್ಲ. ಭಾರಿ ಕಡೆ ಹೋದೆ, ಎಲ್ಲೂ ಸಿಕ್ಕಲಿಲ್ಲ ನನಗೆ. ಆಮೇಲೆ ಬಂದು ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡೆ. ಕಷ್ಟ ಕಾಲದಲ್ಲಿ ಯಾರು ಸಹಾಯ ಇದ್ದರೆ ಸಹಾಯ ಕೊಟ್ಟು ನಮ್ಮನ್ನು ಉಳಿಸಿ, ನಮ್ಮ ಶಕುಂತಳನ್ನು ಉಳಿಸಿಕೊಡಿ, ಧರ್ಮ ಕೊಡಿ, ಧರ್ಮಕ್ಕೆ ದಾರಿ ಕೊಡಿ. ಏನೇ ಅನ್ಯಾಯ ಮಾಡದಂತೆ ಸತ್ಯ ಧರ್ಮ ಇದ್ದವರಿಗೆ ಇಂಥದ್ದಾಯಿತು. ಸತ್ಯ ಕಾಲ ಇಲ್ಲ, ಅನ್ಯಾಯಕ್ಕೆ ಕಾಲ ಆಗೋಯ್ತು. ಸತ್ಯಕ್ಕೆ ದಿನ ಕೊಡಿ, ಅನ್ಯಾಯಕ್ಕೆ ದಿನ ಕೊಡಬೇಡಿ. ಒಳ್ಳೇದು ಮಾಡಿಕೊಡಿ. ಕಷ್ಟ ಕಾಲದಾಗಿದ್ದೀವಿ. ಏನೇ ಇದ್ರೂ ನಿಮ್ಮ ಧನ ಸಹಾಯವನ್ನು ಎಷ್ಟಾಯಿತು ಕೈಲಿ ಕೊಡುವಷ್ಟು ಕೊಡುವಂಥ ಶಕ್ತಿಯನ್ನು ದೇವರು ಕೊಡ್ತಾನೆ, ಕೊಡಿ. ನಾವು ಇಂಥ ಪರಿಸ್ಥಿತಿಲಿ ಇದ್ದೀವಿ. ಇದ್ದಾಗ ನಿಮ್ಮನ್ನು ಕೇಳ್ತಾ ಇದ್ದೀವಿ. ಕೇಳಿದಂಥನ್ನ ಧನ ಸಹಾಯವನ್ನು ಕೊಡಿ ನಮಗೆ. ಕಷ್ಟ ಕಾಲದಾಗಿದ್ದೀವಿ. ನಮ್ಮ ಮಕ್ಕಳೆಲ್ಲ ಏನೂ ಕೆಲಸ ಮಾಡೋಕ್ಕಾಗ್ತಿಲ್ಲ. ಎಲ್ರಿಗೂ ಆರೋಗ್ಯ ಸರಿ ಇಲ್ಲ. ಆರೋಗ್ಯ ಸರಿ ಇಲ್ಲದ ಕಾರಣಕ್ಕೆ ನಿಮಗೆ ನಾನು ಕೇಳ್ತೀನಿ. ನಂದು ಆಪ್ರೇಷನ್ ಆಯಿತು, ನಂದು ಎರಡೆರಡು ಸರಿ ಆಪ್ರೇಷನ್ ಆಯಿತು, ಒಂದು ಸರಿ ಅಲ್ಲ. ನಾನು
ನಿಮಗೇನು ಆಪ್ರೇಷನ್ ಆಗಿದೆ?
ಎದೆ ಹಾರ್ಟ್ ಆಪ್ರೇಷನ್ ಆಗಿದೆ.
Heart operation.
ಹಾಂ, ಹಾಗಾಗಿ ದುಡಿಯೋ ಶಕ್ತಿ ನನ್ನಲ್ಲೂ ಇಲ್ಲ. ಭಾರಿ ಕಷ್ಟ ಕಾಲದಾಗಿದ್ದೀನಿ. ಅಂಥದ್ದೆಲ್ಲ ಆಗಿ ನಾನು ಅಂಥದ್ದು ಮಾಡ್ಕೊಂಬಂದೆ, ಆದರೂ ಸಮೇತ ಆಗಲಿಲ್ಲ ನನಗೆ. ನನಗೀಗ ಹೆಚ್ಚಿಗೆ ದುಡಿಯೋಕ್ಕಾಗಲ್ಲ. ಹಾಗಾಗಿ ನಿಮ್ಮಲ್ಲೆಲ್ಲರ ದಯವನ್ನು ಎಲ್ಲರೂ ಸಹಕಾರ ನೀಡಿ ಅಂತ ನನ್ನಲ್ಲಿ ಮನವಿ. ಆ ಮನವಿ ಪ್ರಕಾರ ನೀವು ಒಳ್ಳೆಯದಾಗಿ ನಡೆಸ್ಕೊಡ್ಬೇಕು. ಎಲ್ಲರೂ ಸಹಕಾರ ನೀಡಿ, ಎಲ್ಲ ಧನ ಸಹಾಯಗಳೆಲ್ಲ ಮಾಡಿ ನಮ್ಮನ್ನು ಉಳಿಸಿಕೊಡಿ, ಅಳಿಸ್ಬೇಡಿ. ಧರ್ಮ ಕೊಡಿ, ಧರ್ಮಕ್ಕೆ ದಾರಿ ಕೊಡಿ, ಒಳ್ಳೇದು ಮಾಡಿ ಅಂತ ನಿಮ್ಮೆಲ್ಲರ ಹರಕೆಯನ್ನು ಹೇಳ್ತೀನಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.